ಕಾರೊಂದು ಕೆಟ್ಟಿದೆ, ನಮ್ಮ ಯಜಮಾನ್ರು ಇಲ್ಲಿ ಕೂತಿದ್ದಾರೆ, ಮಖವನ್ನು ತೋರಿಸಿ. ನಿನ್ನು.
ಕಳಿಸಿದ್ ನೋಡಿ ಹೋಗಿ ಅವ್ನು. ಯಾರ?
ವಾವ್, ಹೆಂಗೈತಿ? ಎಲ್ಲ ಹೊಂಟಿ ಬಂಗಾರಿ? Wow.
Foreign Foreign lady, foreign lady ನೀ.
cutie. ಸರ ಟ್ಯಾಕ್ಸ್.
ಇಲ್ಲಿ.
ಕಾರ್ನ್ಯಾಗ ಹೋಗುನು. ನಿನ್ ಡ್ರೆಸ್ ತೋರ್ಸು.
ಡ್ರೆಸ್.
ಹೆಂಗೈತಿ?
ತೋರ್ಸು ಟೋಪಿ.
ಹಾ.
ಸೂಪರ್.
ಅಮ್ಮ, ನಿನ್ ಸರ.
ಸರ ತೋರ್ಸು. ಬಾಯ್ ಬಿಡಮ್ಮ, ನಾನು ಬಾಯ್ ಇಲ್ಲೈತೆ.
ಇದು ಯಾರು ಕೊಡ್ಸ್ಯಾರ ಇದು ಡ್ರೆಸ್? ಯಾರು ಕೊಡ್ಸ್ಯಾರ ಡ್ರೆಸ್? ಪಪ್ಪ. ನಾ ಅಲ್ಲವಾ ಪಪ್ಪ. ಯಾರು ಕೊಡ್ಸ್ಯಾರ? ಪಪ್ಪ. ನೀನ ತಗೊಂಡಿ? ನಾಯಿ. ಡ್ಯಾನ್ಸ್ ಮಾಡು ಖುಷಿ.
ಸಾಮಾನ್ಯ ಯಾರು ಕೂಡ ಚಪ್ಪಲ್ ಹೆಂಗ್ ಕೂಡ ಹಚ್ಚಿರ್ಬೇಕು ಗುಂಡು ಒಟ್ಟ ಬಂತು ಕೂಡ. ಹ್ಮ್.
ಖುಷ್.
ಸರ ಒಳಗೆ ಹಾಕಣ.
ಸರ ಹೊರಗ ಇರ್ಲಿ.
ಪೂರ ಹೊರಗ.
ಆ ಫೋನ್ ತೊಗೊಂಡೆ ಸೋಕೇಸ್ ತಂದ. ಹಾ.
ಓಯ್.
ಜುಟ್ಲಿ.
ಜುಟ್ಲಿ, ಏ ಜುಟ್ಲಿ.
ಅಯ್ಯೋ, ಆಕಿ ನೋಡಿ, ಕ್ಯಾಪ್ ಬಿಚ್ಚಿದ್ರೆ ಹೆಂಗ್ ಮಾಡತ್ತ?
ಬಾಯ್ ಬಾಯ್.
ಬಾಯ್ ಬಾಯ್.
ಅವ.
Bye bye mummy, bye.
Bye bye mummy.
ಎಲ್ಲಿ ಹೊಂಟಿವ್ ಬಂಗಾರಿ? ಈಗ ಬತ್ ನೋಡಿ ಹೋಗುದು. ಎಷ್ಟೋ ಮಟ ವೇಟಿಂಗ್ ವೇಟಿಂಗ್. ಆಹಾ, ಗಾಳಿ ಅಲ್ಲ ಇವ, ಜಳ ಅಲ್ಲ, ಉಲ್ಟಾ ಹುಟ್ಟಿನ. ಗಾಳಿ ಜಳ ಆತಾಳ ಜಳ. ಬರ್ಗೆತ್ನ ಜುಟ್ಟ ಕಟ್ಕೊಂಡಾಳನ. ಜುಟ್ಟ ಜುಟ್ಟ ತೋರ್ಸವ್ರಿಗೆ.
ಸೂಪರ್ ಆಗಿನ್ರಿ ಅಂತ ಹೇಳ.
ನಾಗ್ಯ ನಿನ್ನ ಇಲ್ಲೇ ನಡು ಇಳಿಸೋಕ್ಯು ಸಮೂನ. ನಮಸ್ಕಾರ ರೀ ಎಲ್ಲರಿಗೂ, welcome back to my YouTube channel. ಇವತ್ತು ನಾವು ಏನಪ್ಪ ಅಂತಂದ್ರೆ ನಮ್ಮ ಕೊನೆ ಹೆಣ್ಮಗಳದು ಜವಳ ತೆಗ್ಸೋದಿತ್ತು, ಅದಕ್ಕೆ ಹೊಂಟಿದ್ದೀವಿ ರೀ. ಹೆಣ್ಮಗಳ ಮಗಳದ ಹೆಣ್ಮಗಳ ಜವಳ.
ಹೆಣ್ಣು ಮಗಳ ಹೊಡೆದ್ರ ಆಕಿ ಜೋಳ.
ಹೆಣ್ಮಗಳದ ಮಗಳದು ಜೋಳ ತೆಗ್ಸಕ್ ಹೊಂಟಿದ್ವಿ ಇವತ್ತ ಕಲ್ಲೋಳಿಗೆಲ್ಲ.
ಇಲ್ಲಿ ನೋಡಿ ಪೋತ.
ಕಲ್ಲೋಳಿ, ಗೋಯಿಂಗ್ ಟು ಕಲ್ಲೋಳಿ.
ಹಲೋ.
ಒಂದ್ ಸ್ವಲ್ಪ ಕಾರಿಂದ ಹವಾ ಕಡಿಮೆ ಆಗಿತ್ತು, ಹಂಗಾಗಿ ಹವಾ ಹಾಕಿಸ್ಕೊಂಬಂದ್ರಿ ಈಗ.
ಯಾರಿಗದಾರ?
ಇಲ್ಲಿಂದ ನನ್ನ ಕಡೆ ಒಳ್ಳೆ ನೋಡಿದೆ ಎಲ್ಲ ಕುದಿ ನಾವು ನೋಡಿದೆ.
ಹಲೋ.
ಕೂಡ್ ಕೂಡ್ ಬಂತು ಕಡಿ ಪಾಪ ಬಂತ.
ಇವತ್ತಿಲ್ರಿ, 14 14 ರೀ.
ಪಾಪ ಬಂತು.
ಇಲ್ರಿ, ಎಲ್ಲಿ ಐತಿ ಟ್ಯಾಕ್ಟ್ರಿ?
ಪಾಪ ಬಂತು. ಏನಮ್ಮ?
ಇಲ್ಲೇ ಹಚ್ಚಾರ ನಾ ನಮ್ಮ.
ಏನು?
ಸ್ವಾಮಿ.
ಮಾಡಬಾರ್ದಿತ್ತು.
ಅಯ್ಯಪ್ಪ.
ನನಗೆ ನಿನ್ಗೇನ್ ಮಾಡಿದ್ರು?
ಅಲ್ಲಿ ತೆಗೆದು ನೋಡ್ತಾರ.
ಏನದು ಸ್ವಾಮಿ?
ಏನ ಯಾವಾಗ ಕೇಳಕಿನ ಅಕ್ಕನ ಯಾರಿಗೇನಾಗ್ಯದ?
ಓಡ ಶಂಭೋ ಶಂಭೋ ನಮಸ್ಕಾರ ಆಂಜನೇಯ ಜೈ ಬಜರಂಗಿ ಜೈ ಬಜರಂಗಿ ಏನು ಜೈ ಬಜರಂಗಿ ಜೈ ಬಜರಂಗಿ.
ಎಮ್ಮಿ ತಂದು.
ಎಮ್ಮೆಲೆ ಅದ ಎತ್ತು.
ಓಡಿ ಓಡಿ.
ಎಮ್ಮಿ ಅಲ್ಲ, ನೀನ್ ಎಲ್ಲಿ ಕರ್ಕೊಂಡ್ ಹೋಗಂಗಿಲ್ಲ, ನಾ ಬಿಟ್ಟು ಹೋಗ್ತೀನಿ ನೀನ್.
ಎಮ್ಮದ.
ಮತ್ ಸುಪ್ ಕುದಿರ್ತಿಲ್ಲ, ಶೋಗ ಶೋಗ್ ಮಾಡ್ತತ್ಮೇಲೆ ಸುಪ್ ಕುದಿರ್ತಿಲ್ಲ. ಪಪ್ಪ ನಾನು ನಿನ್ ಬಿಟ್ಟು ಹೋಗ್ತೀವಿ. ಅಲ್ಲಿ ಒಂದ್ ಗಾರ್ಡನ್ ಐತ್ಯಾ, ಜಾರು ಬಂಡಿ ಎಲ್ಲ ಅದಾವಲ್ಲೇ. ನಿನ್ ಬಿಟ್ಟು ಹೋಗುಣ ಅಲ್ಲೇ. ಪಪ್ಪ ಕರ್ಕೊಂಡ್ ಹೋಗೋಣ ಪ್ಲೀಸ್, ಕರ್ಕೊಂಡ್ ಹೋಗೋಣ ಪಪ್ಪ, ಪಪ್ಪ ಪ್ಲೀಸ್.
ನೋ ನೋ, ಜಾತ್ರೆ ಐತಿ ಊರಾಗ, ಮತ್ತೆ ಇನ್ನೊಮ್ಮೆ ಹೋಗೋಣ ಯಾವಾಗ.
Why not? No.
Time late ಆಗತ್ತೆ.
ಕರ್ಕೊಂಡ್ ಹೋಗ್ಲಿ.
ಐತೆ.
ಇಲ್ಲಿ ನೋಡಿ, ಎಲ್ಲಾ ಕಡೆ ಬರಡು ಒಣ ಡ್ರೈ ಏರಿಯಾ ಐತಿ. ನಿನ್ನೆ ಗುಡ್ಡ.
ಮೊದ್ಲು ಅಲ್ಲೇ ತತ್ತಿ ಬರೋದು, ಈಗ ಇಲ್ಲಿ ಮನೆ ರೋಡ್.
ಮಾಡ್ರಿ ಅವ್ರ ಇವ್ರು ಅವ್ರದ್ದೇನ್ ಕಾರ್.
ಕೆಂಪು ಐತಿ.
ನಮ್ಮನ್ನ ಇದಕ್ಕ ಕರ್ಕೊಂಡ್ ಹೋಕ್ಕಿರಿ ಜಮಖಂಡಿಗೆ?
ನೋ, ಜಮಖಂಡಿ ಇದಕ್ಕೆ ದೂರ ಆಗತ್ತೆ.
ಪ್ಲೀಸ್.
ಬರ್ ರೋಡ್ ಮಸ್ತ್ ಐತಿ ಅದು. ನಾ ರೋಡ್.
ಶಾರ್ಟ್ ಕಟ್ ಒಳಗ್ ಬಂದಿಲ್ಲ ಮತ್ತ.
ಎಷ್ಟ್ ಚಂದ ಐತೆ ಇದು ಗುಡಿ. ಇಲ್ಲೇ ಹೊರಗ ಕಲ್ಲಿಂದ ಕಲ್ಲ ಚಂದ ಅನ್ನೋದು ಬಂತನಾ?
ಯಾರು ನೋಡಾಕ್ತಾಳ ಅಂಕಿತಾ ಹಿಂಗ.
ಎಷ್ಟ್ ಜಲ್ದಿಲ್ಲ ಮುದೋಳ್ ದಾಟೇನ್ ಬಾಳ.
ಬರ್ತಾತ್ ನೋಡ ಕರ್ಕೊಂಡ್.
ಹಾ.
ಆಯ್ತು.
ಬಂಗಾರಿ ರಕ್ಷು ಬರ್ರಿ.
ನಡಿ ನೀ ಒಳಗ್.
ನಾ ಹೋದ.
ಇಲ್ಲ, ಇನ್ನೊಂದ್ಸರಿ ನಡಿಲ್ಲ.
ಬಾ. ಅಯ್ಯಯ್ಯ, ಅಕ್ಕ್ಯಾಂಗ್ ಮಾಡತ್ತಾಳ ನೋಡ. ಅಯ್ಯೋ, ಕುಲ್ಲ ಜಗತ್ತಾಳ.
ಏ, ಅದ್ನ ಕೊಂಚಿಗೆ ಬಿಚ್ಚಿ ಬಿಡಾಕ ಹಾಕಿದು.
ಯಾಕ ಕಂಚಿಗೆ ಬಿಚ್ಚು ಬಿಚ್ಚು ಬಿಡಿ.
ಚಿಟ್ಟು, ಯಾರವರು?
ಅದ್ರ ಇದ್ರ ಹಾಕ್ಬಿಡ.
ಮಾಮ.
ಅಲ್ಲಿ ನೋಡ. ಎಲ್ಲಿದ ಖುಷಿ?
ಯಾರಮ್ಮ ಅವರು? ತಂಗಿ. ತಗಿ ಜಳ ಹಾಕದ್ ಆಕಿಗೆ ಹಾಕ್ತಾಳ ನೋಡ ಆಕಿ.
ನಾನು ಹಾಕ್
ಏನ್ ಬಗ್ಗೆ?
ಹಾ, ಯಾಕ ಅವರಿ ಏನ್ ನೋಡಿ ಮುಚ್ಚಿ. ಹಾ.
ನೋಡಲ್ಲ ಹೆಂಗ್ ನಗ್ತಾಳ. ಇಷ್ಟಡಿಯಲ್ಲಿ ಆಕಿನ ಮಕ
ಯಾರ? ಮಾಮ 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 ಇಲ್ಲ ಮಾಮ.
ಲೇ ತೋರ್ಸಿನ್.
ಏನಾರು
ಹಾ, ಇದನ್ನ ಹಾಕಿದ್ ವಿಡಿಯೋ ಮಾಡ್ಲ.
ಏ, ವಿಡಿಯೋ ಮಾಡ. ಏ ಸಿಟ್ಟು.
ಸುರಕ್ಷಂದು ಜವಳ ತೆಗ್ಸೋದು ಫಂಕ್ಷನ್ ಇತ್ತು ರೀ, ಹಾಗಾಗಿ ಹೋಗಿದ್ವಿ. ಮತ್ತು ನಮ್ಮ ಕಡೆ 9ರಾಗನ ಜವಳ ತೆಗಿಸ್ತಾರೆ, ಮತ್ತು 5ರಾಗೂ ತೆಗ್ಸಕ್ಕೆ ಬರ್ತೈತಿ. ಯಾಕಂತಂದ್ರೆ ಆಕೆಗೆ ಕೂದಲನ ಬಂದಿದ್ದಿಲ್ಲ ಭಾಳ ಸುರಕ್ಷಾಗ, ಹಾಗಾಗಿ ನಾವು 9ರಾಗ ತೆಗಿಸ್ಬೇಕಾಯ್ತು. ಆಮೇಲೆ ಸೋದರ ಮಾವ ನಮ್ಮ ಕಡೆ ತೆಗಿತಾರೆ. ಮತ್ತು ಫಸ್ಟ್ ಒಂದು ಸ್ವಲ್ಪ ಪೂಜಾರಿಗಳು ತೆಗೆದ ಒಂದು 5 ಸಲ, ಆಮೇಲೆ ಸೋದರ ಮಾವ ತೆಗಿತಾರೆ ಒಂದೊಂದು ಸ್ವಲ್ಪ. ಅದ್ರಾಗ ಪೂಜಾರಿನ ನೋಡಿ ಸುರಕ್ಷಾ ಅಂತೂ ಸಿಕ್ಕಾಪಟ್ಟೆ ಅಳಾಕತ್ಬಿಟ್ಟಿದ್ಲು. ಯಾಕಂತಂದ್ರೆ ಆಕಿನ ಗಟ್ಟಂಗೆ ಹಿಡ್ಕೊಂಡ್ರು ಅವರು ಸ್ಟಾರ್ಟಿಂಗ್, ಹಾಗಾಗಿ ಆಕಿಗೆ ಅಳಾಕತ್ಬಿಟ್ಲು ಅಂಜಿಕೆ ಬಂದು ಪಾಪ ಭಾಳ ಅತ್ಲು. ಮತ್ತು ಅದ್ರಾಗ ಬೇರೆ ಜಳ ಬೇರೆ ಇಲ್ಲ, ಹಾಗಾಗಿ ಸಿಕ್ಕಾಪಟ್ಟೆ ಅಳಾಕತ್ಬಿಟ್ಟಿದ್ಲು. ಅದ್ರಾಗ ಖುಷಿಯಾರ್ ಪಪ್ಪ ಜೋಳ ತೆಗಿತ್ನಾಗಂತೂ ಒಟ್ಟು ನಿಂದ್ರವಲ್ಲಾಗಿತ್ತು, ಒಟ್ಟು ಮ್ಯಾಕ ಕೆಳಗೆ ಗೋಣ್ ಮಾಡಾತಿದ್ಲು. ಅವಂಗ ಹೆದರಿಕೆ ಬರಾಕತ್ಬಿಟ್ಟಿತ್ತು ತೆಗ್ಯಾಕ. ಜವಳ ಆತು ತೆಗೆದಿಂದ ಜವಳ ಮತ್ತು ಅವನ ಡ್ರೆಸ್ ಕೂಡಿ ಹೊಳಿ ಒಳಗೆ ಬಿಡ್ಬೇಕಂತ, ಹಾಗಾಗಿ ಹಳೆ ಡ್ರೆಸ್ ಮ್ಯಾಗ ಜೋಳ ತೆಗಸಿದ್ರು.
ನಿನ್ ಹೊಸ ಅರ್ಬಿ ಹಾಕಿ ಕೊಡಿ.
ಹಾ. ಅಕ್ಕ ಬಂಗಾರಿ.
ಇಲ್ಲ ಇಲ್ಲ.
ವಿಡಿಯೋ ಮಾಡೋದು. ಹಂಗ ಆಡಿಸ್ನಿ.
ಚಿತ್ತು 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 ಚಿತ್ತು. ಚಿತ್ತು. ಏಯ್ ಚಿತ್ತು.
ಚಿತ್ತು ನಿಂತ್ಕೊಂಡೈತಿ. ಯಾಕವ? ಅಕ್ಕ, ಇಲ್ಲಿ ನೋಡ.
ಬಾ ಅಮ್ಮ, ಇಲ್ಲೇ ಬಾ, ಹೋಗ್ಕಳಕ್ ಮಮ್ಮ ಒಳಗೆ.
ಬರ್ತತ್ ಬಿಡ.
ಎಲ್ಲಿ ಬಿಡ, ಇಲ್ಲಿ ಜಳ ಇಲ್ಲಿ.
ಅಡ್ಡಾಡ್ತತಿ. ಗುಬ್ಬಿ ಅದಾವು, ಹಂಗ್ ಮಾಡಾಕ್ತಾವು. ಡಾಗಿ ಹೋಗಲ್ ದೂರಿಂದ.
ಏಯ್.
ಮುಟ್ಬೇಡ, ದೂರಿಂದ.
ಹೊರಗ್ತದ.
ಅದು ಯಾಕ ಹಾಗೈತೆ ಅದಕ್ಕೆ.
ಬಾ ಬಾ. ಬೇಡ.
ಬಾಬಾ, ಮುಂದೆ ಹೋಗ್, ಅಲ್ಲಿ ಇನ್ನಟ ಹತ್ತತ್ತ. ಹಾ, ನಿಂದ್ರ ನಿಂದ್ರ. ಹಾ, ಈಶ್, ಮುಟ್ಬೇಡ ಬಾಬಾ.
ಬೇಡ ಏ.
ಮನಿಗ್ ಕರ್ಕೊಂಡ್ ಹೋಗೋಣ ಅದನ್ನ. ಬರ್ತೀನ ಕೇಳು. ಬರ್ತಿ ಬರ್ತಿ ಒಲ್ಲಂತ ಆಕನಿ ಏನ್ ಯಾಕ? ಬಿಸಿಟ್ ಬೇಕು, ಬಿಸಿಟ್ ಬೇಕು. ಬಿಸ್ಕಿಟ್ ತೊಗೊಂಬರ್ನು ಅದಕ್ಕ ಅಂಗಡಿಯಲ್ಲಿ ಇಲ್ಲ ಇಲ್ಲಿ.
ಬಿಡ ಬೇಡ ಏ.
ಬಾ ಬಂಗಾರಿ ಬಾ ಪಪ್ಪನ.
ಮುಟ್ಟಿದ್ನ?
ಹಾ, ಇಲ್ಲ.
ಮುಟ್ಟಿಲ್ಲ. ಬಾಯ್ ಬಾಯ್.
ಮುಟ್ಟಿಲ್ಲ. ಆಗ ನೋಡಲ್ಲ ಹೆಂಗ್ ಮಾಡತ್ತ. ಪಪ್ಪನಂತಿಲ್ ಬಾ ಚುಮ್ಮಿ, ಬಾ ಬಾ, ಬೇಗ ಬಾ ಬಂಗಾರು. ಮುಟ್ಬೇಡಮ್ಮ, ಅದಕ್ಕೆ ಹಾಗೈತೆ. ಬೇಡ ಬೇಡ, ಬಾ, ಬೇಡ ಬಾ. ಮಲ್ಕೊಂಡೈತಿ ಮಲ್ಕೊಂಡೈತಿ. ಕಿತ್ತ
ಬಾಯ್ ತಾತ, ಮುಂದಕ್ಕೆ ಬಾಯ್.
ಜುಟ್ಟ ಕಿತ್ತಿ.
ಅಲ್ಲಿ ನೋಡ್ರಿ, ಅಲ್ಲಿ ನೋಡಿ ಮಮ್ಮಿ.
ಅಯ್ಯೋ, ಜುಟ್ಟ
ಬಾಯ್ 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 ಬಾಯ್.
ಕುಂದ್ರ.
ಯಾವ ತರ ಬರುತ್ತಲ್ಲ ಇದು ಕರೆಯಕ್ ಹೋದಾಗ.
ಹಾ.
ಯಾರು?
ಕಾರು ಬಂದ್ ಬಿತ್ತು. ನಮ್ಮ ಮನೆಯವರು ಬೈತಾ ಇದ್ದಾರೆ, ನೀವೇ ಬಂದ್ ಕೆಡ್ದಿರ್ ಕಾರ ತಂದ್ ಹತ್ತಿ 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 ಬೈತಾ ಇದ್ದಾರೆ. ನಾವು ಉಗುಳ್ಸ್ಕೊತಾ ಇದ್ದೀವಿ. ಜೀವನ ಇದೆ, ಉಗುಳ್ಸ್ಕೋದು ನಾವು ಅವರು ಬೈತಾ.
ಮೂರ್ ಗಾಡಿ ಅದ ನೋಡ
ಇಲ್ಲ, ಎರಡ. ಈಗ ನಮ್ ಚಿನ್ನು ಅಕ್ಕಾಗ ನೀರ್ ಹೇಳೇವ್ರಿ, ತಗೊಂಬರ್ತಾರ ಸದ್ಯದಾಗ. ಈಗ ಹುಡುಗರಿಗೆ ನೀರೇಶಿ ಆಗ್ಬಿಟ್ಟತಿ.
ನೀರೇ ಶಾಗಿ.
ನೀರೇಶಿ ಆಗಿ ಸಣ್ಣ
ಕಂಗಾಲಕ್
ತರಾಕ್ತಾ ಚಿನ್ನು ಅಕ್ಕ ಬರ್ತಾಳ ನೋಡಕ್ಕಿನ್ ಚಿನ್ನು ಅಕ್ಕ.
Khushi, hi Khushi. ಯಾವ ಯಾವ ಗುಳಿಗಿದು ಶರಗ್ ಯಾವ.
ನೀವು ಮಳೆ ಮಳೆ ಅನ್ಬೇಡಿ ಯಾವ ಮುಂದ್ ಪುಣ್ಯವ.
ಖುಷಿ.
ಕಾರೊಂದು ಕೆಟ್ಟಿದೆ, ನಮ್ಮ ಯಜಮಾನ್ರು ಇಲ್ಲಿ ಕೂತಿದ್ದಾರೆ, ಮಖವನ್ನು ತೋರಿಸಿ. ನಮ್ಮನ್ನು ಬೇದಿದ್ದಕ್ಕೆ ಆತಲ್ರಿ ಅದು.
ಶಾಪ, ಹೆಣ್ಣು ಮಕ್ಕಳು ಇಡೀ ಶಾಪ ಹಾಕಿದ್ರೆ ಗಾಡಿ.
ಹೆಣ್ಣು ಮಕ್ಕಳು
ಟಾಟಾ ಇದ್ರಾಗ.
ಅದು ಹೋಗ್ಬೇಕಲ್ಲ, ನಾವೇನು. ಇದು ಯಾರ ಬರೆದ ಕತೆಯ? ಜೂಮ್ ಹಾಕ್, ಜೂಮ್ ಹಾಕ್ ತೋತ್ ನನ್ನ ಯೂಟ್ಯೂಬ್ನ ನೀನೇ ಹೈಲೈಟ್.
ಗಾಡಿ ಕೆಟ್ಟಿದೆ.
ಗಾಡಿ ಕೆತ್ತಿದೆ. ನಮ್ಮ ಅತ್ತೆಯವರು ಕಾರ್ ಬಿಟ್ಟು ಇಳ್ತಾ ಇಲ್ಲ. ಗಾಡಿ ಕೆಟ್ರಿ ಯಾರ ತಗೊಂಡ್ ಹೋಗ್ತಾರ?
ಅಪ್ಪ.
ಕಾರ್ ಕೆಟ್ಟತಿ, ಹೊಲ್ದಾಗ ಆಟ ಆಡಾಕ್ತಾರ. ಇವ್ರಿಗೆ ಅಂತರು ಎಲ್ಲಿ ಇವ್ರಿಗೆ ಆರಾಮ ಇರ್ಬೋದ ಮನಿ ಏನು. ನಮ್ಮ ಒಳಗೆ ಏನೇನು
ನಿನ್ನ ಮಗಳ ಯಪ್ಪ ಅದನ್ನ ಮಾಡಕ್.
ಅಮ್ಮೋ, ಏನಾಗೈತಮ್ಮ ಕಾರ್? ಅಯ್ಯೋ ಮನ್, ಅಯ್ಯೋ.
ಬೆಂಕಿ.
ವಾ, ಬೆಂಕಿ.
ನಿಮ್ಮ ಕಾರಿಗೆ ಏನಾಗೈತ್ರಿ ಹೇಳ್ರಿ ನೀವ, explain to.
Over heat ಆಗಿದೆ.
ಓವರ್ ಹೀಟ್ ಆಗಿ ಗಾಡಿ ಬಂದ್ ಬಿದ್ದಿದೆ. ಏನ್ ಮಾಡೋದೀಗ?
ಇಂಜನ್ ಬಂದ್ ಆಗಿದೆ, ಆಫ್ ಆಗಿದೆ.
ಅಮ್ಮು, ನೀ ಏನೇನ್ ತಿಂದಿ ತೋರಿಸು. ನಿನ್ನ ಬಾಯಿಯನ್ನು ಹೇಳುತ್ತಿದೆ. ಇದು ಜ್ಯೂಸ್, ಇದು ಜೀರಾ, ಇದು ಜ್ಯೂಸ್, ಇದು ಐಸ್ ಕ್ರೀಮ್. ನೀ ಏನಂತಿಂದ ಖುಷಿ? ಇದು ಐಸ್ ಕ್ರೀಮ್.
ಸ್ಟ್ರಾಬೆರಿ ಫ್ಲವರ್ ಚಲೋ ಐತನದ ಐಸ್ ಕ್ರೀಮ್.
ಓಯ್, ಸ್ಟ್ರಾಬೆರಿ ಕಾರ್ ಅಂದ್ರೂ ಸ್ಟಾರ್ಟನ ಆಗಲಿಲ್ಲ. ಒಂದು 2 ತಾಸು ವೇಟ್ ಮಾಡಿದ್ವಿ. ಮತ್ತು ಗ್ಯಾರೇಜ್ನವ್ರು ಬಂದು ಕಾರ್ ಹೋದರು. ಹಿಕಟ ನಮ್ಮ ಅಣ್ಣ ಬಂದ, ಹಾಗಾಗಿ ಅವ್ನ ಕಾರ್ನಾಗ ಬಂದುಬಿಟ್ಟಿವಿ. ಮತ್ತು ಭಾಳ ಹೊತ್ತಾಗ್ಬಿಡ್ತು. ಎಲ್ಲೇ 3:30ಗೆ ಬಂದಾಗಿದ್ದು, 5:30ಗೆ ಆದರೂ ಇದು ಆಗಿಲ್ಲ. ಓವರ್ ಹೀಟಾಗಿ ಅದು ಆಲ್ಮೋಸ್ಟ್ ಆಲ್ ಭಾಳ ದಿನ ಆಗೈತಲ್ಲ ಕಾರು, 15 ವರ್ಷದ ಕಾರ್ ಐತಿ. ಹಾಗಾಗಿ ಓವರ್ ಹೀಟನು ಆಯ್ತು ಬಿಡ್ತು. ಮತ್ತು ಅಲ್ಲೇ ಹೊಳಿ ಕಾಣಾಕ್ತೈತಲ್ಲ, ಹಾಗಾಗಿ ಅಲ್ಲೇ ಸುರಕ್ಷನ್ ಜೋಳ ತೆಗ್ದಿತ್ತಲ್ಲ, ಹಾಗಾಗಿ ಅಲ್ಲೇ ಹೊಳೆಗೆ ಬಿಟ್ಟು ಹೋಗು, ಹೋಗುತ್ನ್ಯಾಗ ಹೊಳೆಗೆ ಬಿಟ್ಟು ಹೋಗ್ರಿ ಅಂದಿದ್ರು. ಹಾಗಾಗಿ ಹೊಳೆಗೆ ಬಿಟ್ಟು ಹೋದಿವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂತಂದು ತಿಳ್ಕೊತೀನಿ. ಸಿಗುಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್ ರೀ.